ಜವನೆರ್ ಬೆದ್ರ ಫೌಂಡೇಶನ್ ನ ಆಶ್ರಯದಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಮೂಡಬಿದ್ರೆಯ ನಮ್ಮ ಜಿಲ್ಲೆಯ ಪುರಾತನವಾಗಿರ್ತಕ್ಕಂತಹ ಮೊಸರು ಕುಡಿಕೆ ಉತ್ಸವವನ್ನ ಕೃಷ್ಣೋತ್ಸವದ ಮುಖಾಂತರ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಧಾರ್ಮಿಕ ಪರಂಪರೆಯಲ್ಲಿ ಉಡುಪಿಯ ಶ್ರೀಕೃಷ್ಣ ಮಠ ಪರಿಕಲ್ಪನೆಯ ಆಧಾರದಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ಮೊಸರು ಕುಡಿಕೆ ಉತ್ಸವ ಒಂದು ಅದ್ಭುತವಾಗಿರ್ತಕ್ಕಂಥ ಉತ್ಸವ. ಹಿಂದೂಗಳು ಬಹಳ ಸಾಂಸ್ಕೃತಿಕವಾಗಿ ಒಂದು ಧಾರ್ಮಿಕ ಹಬ್ಬವನ್ನು ಆಚರಣೆ ಮಾಡತಕ್ಕಂಥದ್ದು ಕೃಷ್ಣೋತ್ಸವದ ಮುಖಾಂತರ, ಮೊಸರು ಕುಡಿಕೆ ಉತ್ಸವದ ಮುಖಾಂತರ. ಇವತ್ತು ಇಡೀ ಜಿಲ್ಲೆಯಲ್ಲಿ ನೂರ ಎಂಟು ವರ್ಷಗಳನ್ನ ಪೂರೈಸಿರ್ತಕ್ಕಂಥ ಒಂದು ಮೊಸರು ಕುಡಿಕೆ ಉತ್ಸವ ಅದು ಗೋಪಾಲಕೃಷ್ಣ ದೇವಸ್ಥಾನ ಮೂಡಬಿದ್ರೆ. ಇದು ನಿರಂತರವಾಗಿ ನಡಿಬೇಕು ಅನ್ನೋ ಹಿನ್ನೆಲೆಯಲ್ಲಿ ಜವನೆರ್ ಬೆದ್ರ ಸಂಘಟನೆ ಅದರೊಳಗೆ ಕೈ ಜೋಡಿಸಿ ಇವತ್ತು ಯುವಕರನ್ನ ಸೇರಿಸಿ ಅದ್ಭುತವಾಗಿ ಈ ಧಾರ್ಮಿಕ ಕಾರ್ಯವನ್ನ ಸಾಂಸ್ಕೃತಿಕ ಪರಂಪರೆ ಅಡಿಯಲ್ಲಿ ನಡೆಸ್ತಾ ಇದ್ದಾರೆ. ಪರಂಪರಾಗತವಾಗಿ ಬಂದಿರತಕ್ಕಂಥ ಈ ಉತ್ಸವಕ್ಕೆ ಒಂದು ಹೊಸ ಚಿಂತನೆಗಳನ್ನ ಕೊಟ್ಟು ಯುವಕರನ್ನ ಸೇರಿಸಿ ಮಾಡತಕ್ಕಂಥ ಮೊಸರು ಕುಡಿಕೆ ಉತ್ಸವ ನಮ್ಮ ಜಿಲ್ಲೆಯ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ. ಜವನೆರ್ ಬೆದ್ರ ಸಂಘಟನೆ ಯುವಕರೊಳಗೆ ಸೇವಾ ಮನೋಭಾವನೆಯ ಪರಿಕಲ್ಪನೆಗಳನ್ನ ಜೋಡಿಸ್ತಾ ಧಾರ್ಮಿಕ ನಂಬಿಕೆಯ ತಳಹದಿಯಲ್ಲಿ ಅವರನ್ನ ಸಂಸ್ಕಾರಗಳನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಜೀವನದ ಮುಖಾಂತರ ಯುವಕರು ಹೇಗೆ ಆದರ್ಶಪ್ರಾಯರಾಗಬಲ್ಲರು ಅನ್ನುವುದಕ್ಕೆ ಜವನೆರ್ ಬೆದ್ರ ಒಂದು ಉದಾಹರಣೆ. ನರೇಂದ್ರ ಮೋದಿ ಅವರು ಪರಿಕಲ್ಪನೆ ಕಂಡಿರ್ತಕ್ಕಂಥ ಸ್ವಚ್ಛ ಭಾರತದ ಅಡಿಯಲ್ಲಿ ನಿರಂತರವಾಗಿ ಸ್ವಚ್ಛ ಕಾರ್ಯ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡ್ತಾ ಇಡೀ ಮೂಡಬಿದ್ರೆಯಲ್ಲಿ ಮತ್ತು ಜಿಲ್ಲೆಗೆ ಆದರ್ಶಪ್ರಾಯವಾಗಿ ಈ ಸಂಘಟನೆ ಸ್ವಚ್ಛ ಭಾರತದ ಕಾರ್ಯವನ್ನು ಅಳವಡಿಸಿದೆ. ಯಾರಿಗೆ ಆಪತ್ಕಾಲದಲ್ಲಿ ರಕ್ತ ಅವಶ್ಯಕತೆ ಇದೆ, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಆಸ್ಪತ್ರೆಗಳಿಗೆ ರಕ್ತದಾನಗಳನ್ನ ಮಾಡೋದ್ರ ಮುಖಾಂತರ ಯುವಕರಲ್ಲಿ ರಕ್ತದಾನವನ್ನು ಜೋಡಿಸುವ ಜಾಗೃತಿ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಜವನೆರ್ ಬೆದ್ರ ಒಂದು ಸೇವಾ ಕಾರ್ಯಕ್ರಮಕ್ಕೂ ಮಾದರಿಯಾಗಿದೆ. ಹಾಗಾಗಿ ಧಾರ್ಮಿಕ, ಸಾಂಸ್ಕೃತಿಕ ಸೇವಾ ಚಟುವಟಿಕೆ ಜೊತೆಗೆ ಜವನೆರ್ ಬೆದ್ರ ಕಾರ್ಯಕ್ರಮ ಅಮರಕೋಟೆಯ ನೇತೃತ್ವದಲ್ಲಿ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಯುವಕರಿಗೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅದರ ಒಂದು ಕಾರ್ಯಕ್ರಮ ಕೃಷ್ಣೋತ್ಸವ, ನೂರ ಎಂಟನೇ ವರ್ಷದ ಮೊಸರು ಕುಡಿಕೆ ಉತ್ಸವ ಇಪ್ಪತ್ತೇಳನೇ ಆಗಸ್ಟ್ನೇ ತಾರೀಕಿನ ದಿವಸ ವಿಜೃಂಭಣೆಯಿಂದ ಗೋಪಾಲಕೃಷ್ಣ ದೇವಸ್ಥಾನ ಮೂಡಬಿದ್ರೆಯಲ್ಲಿ ಜರುಗಲಿಕ್ಕಿದೆ. ತಾವೆಲ್ಲರೂ ಬನ್ನಿ, ನಾವೆಲ್ಲ ಸೇರೋಣ, ಆ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗನ್ನ ಕೊಡೋಣ. ಶುಭ ಆಗಲಿ.